ಇದೊಂದು ಅದ್ಭುತ ಇನ್ವೆಸ್ಟಿಗೇಷನ್ ಸ್ಟೋರಿ. ನೀನ್ ಯಾಕೆ ಈ ಮನೆ ಖರೀದಿ ಮಾಡಿದೆ? ಪೊಲೀಸರ ಇದೊಂದೇ ಒಂದು ಪ್ರಶ್ನೆಗೆ ಆರೋಪಿ ತಡಬಡಾಯಿಸಿ ಹೋಗಿದ್ದ. ಕೊಲೆ ಬಗ್ಗೆ ಬಾಯ್ಬಿಟ್ಟಿದ್ದ. ಉಡುಪಿಯ ಆ ಸುಂದರ ಕುಟುಂಬದಲ್ಲಿ ಬಿರುಗಾಳಿ ಏಳೋಕೆ ಏನ್ ಕಾರಣ? ಮನೆಯೊಡತಿ ತನ್ನದೇ ಫ್ಲ್ಯಾಟಲ್ಲಿ ಕೊಲೆ ಯಾಕಾದ್ಲು ಅನ್ನೋ ಬಗ್ಗೆ ರಿವೀಲ್ ಮಾಡಿದ್ದ. ಅವತ್ತು ತಮ್ಮ ಚೇರ್ ಮೇಲೆ ಕೂತಿದ್ದ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಟೀ ಕುಡಿತಾ ಒಂದು ಕೊಲೆ ಕೇಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಟೀ ಸಿಪ್ ಮಾಡಿ ಕಪ್ ಟೇಬಲ್ ಮೇಲೆ ಇಟ್ಟ ತಕ್ಷಣ ಅವರ ತಲೆಯಲ್ಲಿ ಆಲೋಚನೆ ಬಂದಿತ್ತು. ಅಲ್ಲಿಂದಲೇ ಈ ಕೇಸ್ ಕ್ರ್ಯಾಕ್ ಮಾಡೋಕೆ ಸುಳಿವು ಸಿಕ್ಕಿದ್ದು. ಎಸ್, ಇದು ಉಡುಪಿಯ ವೆರಿ ಫೇಮಸ್ vishala ganiga ಕೊಲೆ ಪ್ರಕರಣ. ದುಬೈಯಲ್ಲಿ ಇದ್ಕೊಂಡೇ ಅವಳ ಗಂಡ ರಾಮಕೃಷ್ಣ ಗಾಣಿಗ ಕೊಲೆಗೆ ಸುಪಾರಿ ಕೊಟ್ಟಿದ್ದ ಅನ್ನೋ ಆರೋಪ ಆತನ ಮೇಲಿದೆ. ಹಾಗಾದ್ರೆ ಏನಿದು ಪ್ರಕರಣ? ಕೊಲೆ ಪ್ಲಾನ್ ಹೇಗಾಯ್ತು? ಸದ್ಯ ಈ ಪ್ರಕರಣದಲ್ಲಿ ಏನೇನ್ ಡೆವಲಪ್ಮೆಂಟ್ ಆಗಿದೆ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ನಾನ್ sameena. ಮೊದಲೇ ಹೇಳ್ಬಿಡ್ತೀವಿ, ಈ ಕೇಸ್ ಇನ್ನೂ ಕೋರ್ಟಲ್ಲಿ ವಿಚಾರಣೆ ಹಂತದಲ್ಲಿದೆ. ಸೊ ಈಗಲೂ ಈತ ಆರೋಪಿಯಷ್ಟೇ, ಅಪರಾಧಿಯಲ್ಲ. ನಮ್ಮ ಇವತ್ತಿನ ಸ್ಟೋರಿ ಬೇಸ್ ಆಗಿರೋದು ಪೂರ್ತಿ ಪೊಲೀಸ್ ಇನ್ವೆಸ್ಟಿಗೇಷನ್ ಮತ್ತು ಕೋರ್ಟ್ಗೆ ಅವರು ಸಲ್ಲಿಸಿರುವ ಚಾರ್ಜ್ ಶೀಟ್ ಆಧಾರದ ಮೇಲೆ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉಡುಪಿಯಿಂದ. ಉಡುಪಿ ಮೂಲದ vishala ganiga ತನ್ನ ಗಂಡನ ಜೊತೆ ದುಬೈಯಲ್ಲಿ ವಾಸವಿದ್ರು. ವಿಶಾಲಾಗೆ ಮೂವತ್ತೈದು ವರ್ಷ, ರಾಮಕೃಷ್ಣಗೆ ನಲವತ್ತೆರಡು ವರ್ಷ. ಇವರಿಗೆ ಏಳು ವರ್ಷದ ಮಗಳು ಇದ್ಲು. ಅವತ್ತು ಜುಲೈ ಎರಡು ಎರಡು ಸಾವಿರದ ಇಪ್ಪತ್ತೊಂದು ವಿಶಾಲ ತನ್ನ ಮಗಳನ್ನ ಕರ್ಕೊಂಡು ಉಡುಪಿಗೆ ಬರ್ತಾರೆ. ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲ ಡಾಕ್ಯುಮೆಂಟ್ಸ್ಗೆ ಸೈನ್ ಹಾಕ್ಬೇಕಂತೆ. ಅದಕ್ಕೆ ಅಪ್ಪ ಮನೆಗೆ ಬಾ ಅಂತ ಕರೀತಾ ಇದ್ದಾರೆ. ಬೇಗ ಹೋಗಿ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ವಿಶಾಲ ದುಬೈಯಿಂದ ಹೊರಟಿದ್ರು. ಉಡುಪಿಯಲ್ಲಿನ ಅಪ್ಪ ಅಮ್ಮನ ಮನೆಗೆ ಬರ್ತಾರೆ. ವಿಶಾಲಗೆ ಸೇರಿದ ಒಂದು ಫ್ಲ್ಯಾಟ್ ಉಡುಪಿಯ ಕುಮ್ರಗೋಡುವಿನಲ್ಲಿತ್ತು. ಮನೆಗೆ ಬಂದ ಹತ್ತು ದಿನದ ಬಳಿಕ ಅಂದ್ರೆ ಜುಲೈ ಹನ್ನೆರಡಕ್ಕೆ ಬ್ಯಾಂಕಲ್ಲಿ ಏನೋ ಕೆಲಸ ಇದೆ ಪಪ್ಪ, ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತೀನಿ, ಮಗಳನ್ನ ಬಿಟ್ಟು ಹೋಗ್ತೀನಿ, ನೀವೇ ನೋಡ್ಕೊಳ್ಳಿ ಅಂತ ಹೇಳಿ ಹೋಗ್ತಾಳೆ. ಬರ್ತಾ ನಮ್ಮ ಫ್ಲ್ಯಾಟ್ಗೂ ಹೋಗಿ ಬರ್ತೀನಿ ಅಂದಿರ್ತಾಳೆ. ಬ್ಯಾಂಕ್ ಕೆಲಸ ಮುಗಿಸಿ ಬ್ಯಾಂಕ್ ಲಾಕರ್ನಲ್ಲಿದ್ದ ಚಿನ್ನ ಕ್ಯಾಶ್ ಎಲ್ಲ ಡ್ರಾ ಮಾಡಿಕೊಂಡು ಬಂದಿದ್ದ ಅದೇ ಆಟೋದಲ್ಲಿ ಕೂತ್ಕೊಂಡು ತನ್ನ ಫ್ಲ್ಯಾಟ್ಗೆ ಬರ್ತಾಳೆ. ಅಮ್ಮನಿಗೆ ಫೋನ್ ಮಾಡಿ, ನಾನು ನನ್ನ ಫ್ಲ್ಯಾಟ್ಗೆ ಬಂದೆ, ಸ್ವಲ್ಪ ಹೊತ್ತಲ್ಲಿ ಮನೆಗೆ ಬರ್ತೀನಿ, ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ ಮಾತಾಡಿದ್ಲು. ಇಷ್ಟಾದ್ಮೇಲೆ ವಿಶಾಲ ಯಾರ ಸಂಪರ್ಕಕ್ಕೂ ಸಿಗಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗೋಗಿತ್ತು. ರಾತ್ರಿಯಾದರೂ ಮಗಳು ಫೋನ್ ಮಾಡಲ್ಲ. ಆಗ ತಂದೆಗೆ ಆತಂಕ ಶುರುವಾಗುತ್ತೆ. ದುಬೈಯಲ್ಲಿದ್ದ ಅಳಿಯ ರಾಮಕೃಷ್ಣ ಗಾಣಿಗಾಗೆ ಫೋನ್ ಮಾಡ್ತಾರೆ. ವಿಶಾಲ ಫೋನ್ ಯಾಕೋ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಗಾಬರಿಯಲ್ಲಿ ಹೇಳ್ತಾರೆ. ಆಗ ರಾಮಕೃಷ್ಣ ಅವರಿಗೆ ಸಮಾಧಾನ ಮಾಡಿ, ಬ್ಯಾಟ್ರಿ ಡೆಡ್ ಆಗಿ ಫೋನ್ ಆಫ್ ಆಗಿರಬೇಕು, ಬರ್ತಾಳೆ ಬಿಡಿ ಅಂತಾರೆ. ಯಾವುದಕ್ಕೂ ಒಂದ್ಸಲ ಅಪಾರ್ಟ್ಮೆಂಟ್ಗೆ ಹೋಗಿ ನೋಡ್ಕೊಂಡು ಬನ್ನಿ ಅಂತಾನೂ ಹೇಳ್ತಾರೆ.
ಸರಿ ಅಂತ ವಿಶಾಲ ತಂದೆ ಕುಮ್ರಗೋಡಿನ ಅವಳ ಅಪಾರ್ಟ್ಮೆಂಟ್ಗೆ ಬರ್ತಾರೆ. ಫ್ಲ್ಯಾಟ್ ಬಾಗಿಲು ಅರ್ಧ ಓಪನ್ ಇತ್ತು. ಬಾಗಿಲು ತಳ್ಳಿದ ಕೂಡಲೇ ವಿಶಾಲ ತಂದೆ ಎದೆ ಬಡ್ಕೊಂಡು ಅಳೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ವಿಶಾಲ ಅಲ್ಲಿ ಸತ್ತು ಬಿದ್ದಿದ್ಲು. ಬೆಡ್ರೂಮ್ನ ಬೀರುನಲ್ಲಿದ್ದ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದ್ವು. ವಿಶಾಲ ಕತ್ತಲ್ಲಿದ್ದ ತಾಳಿ, ಸರ, ಉಂಗುರ, ಬೀರುವಲ್ಲಿದ್ದ ಚಿನ್ನಾಭರಣ, ಹಣ ಎಲ್ಲವೂ ನಾಪತ್ತೆಯಾಗಿತ್ತು. ಮನೆಯಿಂದ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣಗಳು ಕಾಣೆಯಾಗಿತ್ತು. ಯಾರೋ ಮನೆಗೆ ನುಗ್ಗಿ ಇವಳನ್ನ ಸಾಯಿಸಿ ದೋಚ್ಕೊಂಡು ಹೋಗಿದ್ದಾರೆ ಅನ್ನೋ ರೀತಿ ಕಾಣ್ತಾ ಇತ್ತು. ತಕ್ಷಣ ತಂದೆ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಬ್ರಹ್ಮಾವರ ಪೊಲೀಸರು ಕೂಡಲೇ ಘಟನಾ ಸ್ಥಳಕ್ಕೆ ಬರ್ತಾರೆ. ಕೊಲೆಯಾದ ಜಾಗ ಪ್ರಿಸರ್ವ್ ಮಾಡಿ ಬಾಡಿ ಪರಿಶೀಲನೆ ಮಾಡ್ತಾರೆ. ಕಳ್ಳರು ಅವಳು ಹಾಕ್ಕೊಂಡಿದ್ದ ಒಡವೆಯೆಲ್ಲ ಬಿಚ್ಕೊಂಡಿದ್ರು. ಅವಳ ಕುತ್ತಿಗೆ ಹತ್ರ ಒಂದು ಮಾರ್ಕ್ ಇತ್ತು. ಅಲ್ಲೇ ಪಕ್ಕದಲ್ಲಿ ಒಂದು ಮೊಬೈಲ್ ಚಾರ್ಜರ್ ಬಿದ್ದಿತ್ತು. ಅದನ್ನ ನೋಡಿದ ಪೊಲೀಸರು ಮೇ ಬಿ ಇದೇ ಚಾರ್ಜರ್ನಿಂದ ವಿಶಾಲಾಳ ಕತ್ತು ಹಿಸುಕಿ ಕೊಲೆ ಮಾಡಿರಬಹುದು ಅಂತ ಅನುಮಾನ ಪಡ್ತಾರೆ. ಮೇಲ್ನೋಟಕ್ಕೆ ಇದು ಕಳ್ಳರೇ ಮಾಡಿರೋದು ಅನ್ನೋ ಹಾಗೆ ಭಾಸವಾಗಿತ್ತು. ಪ್ರೊಸೀಜರ್ ಎಲ್ಲ ಮುಗಿಸಿ ದೇಹವನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಇದು ಎನ್ ಆರ್ ಐ ಕೊಲೆ ಆಗಿದ್ರಿಂದ ಪೊಲೀಸರು ಈ ಕೇಸನ್ನ ತುಂಬಾ ಗಂಭೀರವಾಗಿ ತಗೊಳ್ತಾರೆ. ಎಲ್ಲ ಆಯಾಮಗಳಲ್ಲೂ ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಆಶ್ಚರ್ಯ ಅಂದ್ರೆ ಅಪಾರ್ಟ್ಮೆಂಟ್ನಲ್ಲಿ ಸಿ ಸಿ ಟಿ ವಿ ಇರಲಿಲ್ಲ. ಅದಕ್ಕೆ ಪೊಲೀಸರು ಅಕ್ಕಪಕ್ಕದಲ್ಲಿದ್ದ ಸುಮಾರು ಅರವತ್ತು C C T V footage check ಮಾಡ್ತಾರೆ. ಆದರೆ ಕೊಲೆಗಡುಕರು ಎಷ್ಟು ಸ್ಮಾರ್ಟ್ ಆಗಿದ್ರು ಅಂದ್ರೆ ಯಾವುದೇ ಕ್ಲೂ ಬಿಟ್ಟಿರಲಿಲ್ಲ. ಹಾಗೆ ಯಾವ ಚಾರ್ಜರ್ನಿಂದ ವಿಶಾಲ ಕತ್ತು ಬಿಗಿಯಲಾಗಿತ್ತೋ ಅದೂ ಕೂಡ ವಿಶಾಲಳದ್ದೇ ಆಗಿತ್ತು. ಕೊಲೆ ಆದಾಗ ವಿಶಾಲ ಗಂಡ ರಾಮಕೃಷ್ಣ ದುಬೈಯಲ್ಲಿದ್ದ. ಹೀಗಾಗಿ ಪೊಲೀಸರು ಅವನ ಫೋನ್ ನಂಬರ್ ತಗೊಂಡು ಕಾಲ್ ಮಾಡ್ತಾರೆ. ನಿಮ್ಮ ಹೆಂಡತಿಯ ಕೊಲೆಯಾಗೋಗಿದೆ, ನೀವು ಕೂಡಲೇ ಭಾರತಕ್ಕೆ ಬನ್ನಿ ಅಂತಾರೆ. ಆಗ D G I G P ಆಗಿದ್ದ ಪ್ರವೀಣ್ ಸೂದ್ ಅವರು ನಾಲ್ಕು ಸ್ಪೆಷಲ್ ಟೀಮ್ ರೆಡಿ ಮಾಡ್ತಾರೆ. ಜೊತೆಗೆ ಈ ಕೇಸನ್ನ ಯಾರು ಸಾಲ್ವ್ ಮಾಡ್ತಾರೋ ಆ ಟೀಮ್ಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾರೆ. ಆರಂಭದಲ್ಲಿ ತನಿಖೆಗಿಳಿದ ಪೊಲೀಸರಿಗೆ ಏನೂ ಕ್ಲೂನೇ ಸಿಗಲ್ಲ. ಕೊಲೆಯಾದ ದಿನ ವಿಶಾಲ ಆಟೋದಲ್ಲಿ ಎರಡು ಮೂರು ಸಲ ಓಡಾಡಿದ್ಲು. ಈ ವೇಳೆ ಮನೆಯವರ ಜೊತೆ ಆಸ್ತಿ ವ್ಯವಹಾರ, ಬ್ಯಾಂಕ್ ಕೆಲಸ, ದುಬೈಗೆ ವಾಪಸ್ ತೆರಳುವ ಬಗ್ಗೆ ಎಲ್ಲ ಮಾತಾಡಿದ್ಲು. ಇದನ್ನೆಲ್ಲ ಕೇಳಿಸ್ಕೊಂಡು ಯಾರಾದರೂ ಈ ಕೃತ್ಯ ಎಸಗಿರಬಹುದಾ, ಕೊಲೆ ಹಿಂದೆ ಆಟೋ ಡ್ರೈವರ್ ಕೈವಾಡ ಇರಬಹುದಾ ಅಂತ ಪೊಲೀಸರು ಅನುಮಾನ ಪಡ್ತಾರೆ. ಆಟೋ ಚಾಲಕನನ್ನ ಕರೆದು ವಿಚಾರಣೆ ಮಾಡ್ತಾರೆ. ಸರ್, ನನಗೇನು ಗೊತ್ತಿಲ್ಲ, ನಾನು ಅವರನ್ನ ಫ್ಲ್ಯಾಟ್ಗೆ ಬಿಟ್ಟು ವಾಪಸ್ ಹೋದೆ, ಆಮೇಲೆ ಏನಾಯಿತು ಅನ್ನೋದು ನನಗೆ ಗೊತ್ತಿಲ್ಲ ಅಂತಾನೆ. ವಿಶಾಲಗೆ ಯಾರ ಜೊತೆನೂ ದ್ವೇಷ ಇರಲಿಲ್ಲ. ಅವಳು ಎಲ್ಲರ ಜೊತೆ ತುಂಬ ಪ್ರೀತಿಯಿಂದ ಇರ್ತಾ ಇದ್ಲು. ಎಲ್ಲರೊಟ್ಟಿಗೆ ಬಾಯಿ ತುಂಬ ನಕ್ಕೊಂಡು ಮಾತಾಡ್ತಾ ಇದ್ಲು. ಇಂಥ ಮಹಿಳೆಯನ್ನ ಯಾರು ಕೊಲ್ಲೋಕೆ ಸಾಧ್ಯ?
ಹೆಂಡತಿ ಸಾವಿನ ಸುದ್ದಿ ಕೇಳಿ ರಾಮಕೃಷ್ಣ ದುಬೈನಿಂದ ಉಡುಪಿಗೆ ಬರ್ತಾರೆ. ಅಷ್ಟೊತ್ತಿಗೆ ಪಿ ಎಂ ಮುಗಿಸಿ ಶವ ಕುಟುಂಬಕ್ಕೆ ನೀಡಿದ್ರು. ವಿಧಿವಿಧಾನದ ಪ್ರಕಾರ ಗಂಡನೇ ಅಂತ್ಯಕ್ರಿಯೆ ಮಾಡ್ತಾರೆ. ಇವೆಲ್ಲ ಮುಗಿದ ಮೇಲೆ ಪೊಲೀಸರು ಕೆಲಸ ಶುರುವಿಟ್ಕೊಳ್ತಾರೆ. ರಾಮಕೃಷ್ಣನನ್ನ ಕೂರಿಸ್ಕೊಂಡು ಕೆಲವೊಂದು ಕ್ವಶನ್ಸ್ ಕೇಳ್ತಾರೆ. ಎಲ್ಲದಕ್ಕೂ ರಾಮಕೃಷ್ಣ ಉತ್ತರ ಕೊಡ್ತಾರೆ. ಸರ್, ನಮ್ಮಿಬ್ಬರ ಮದುವೆ ಹತ್ತು ವರ್ಷದ ಹಿಂದೆ ಆಗಿತ್ತು. ನಮ್ದು ಪಕ್ಕಾ ಅರೇಂಜ್ಡ್ ಮ್ಯಾರೇಜ್. ವಿಶಾಲ ನೋಡೋಕೆ ತುಂಬಾ ಸುಂದರವಾಗಿದ್ಲು. ಅವಳನ್ನ ನೋಡಿದ ಕೂಡಲೇ ನನಗೆ ಲವ್ ಆಗೋಗಿತ್ತು. ಮದುವೆಗೂ ಮುಂಚೆ ನಾವಿಬ್ರು ತುಂಬಾ ಮಾತಾಡ್ತಾ ಇದ್ವಿ, ಹೊರಗಡೆ ಹೋಗ್ತಾ ಇದ್ವಿ. ಅವಳು ಯಾವ ಬಟ್ಟೆ ಹಾಕೊಂಡ್ರು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು ಅಂತ ಹೇಳ್ತಾ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಸ್ಥಿತಿವಂತರು. ವಿಶಾಲ ಸ್ಟೈಲಿಶ್ ಆಗಿದ್ಲು. ಏನಾದರೂ ತಗೋಬೇಕು ಅಂದ್ರೆ ಅದನ್ನ ತಗೊಳ್ಳೋ ತನಕ ಬಿಡ್ತಾ ಇರಲಿಲ್ಲ. ಆದ್ರೆ ಯಾರ ಜೊತೆನೂ ಜಗಳ ಮಾಡ್ತಾ ಇರಲಿಲ್ಲ. ಶಾಂತ ಸ್ವಭಾವದವಳು. ಮದುವೆ ಆದ್ಮೇಲೆ ನಾವಿಬ್ರು ದುಬೈಯಲ್ಲೇ ಸೆಟ್ಲ್ ಆಗಿದ್ವಿ. ನಮ್ಮಿಬ್ಬರಿಗೆ ಒಂದು ಹೆಣ್ಣು ಮಗು ಇದೆ. ವಿಶಾಲ ಅಪರಿಚಿತರನ್ನ ಮನೆಯೊಳಗೆ ಸೇರಿಸ್ತಾ ಇರಲಿಲ್ಲ. ನನ್ನ ಫ್ರೆಂಡ್ಸ್ ಬಂದ್ರು ವಿಡಿಯೋ ಕಾಲ್ ಮಾಡಿ ಕನ್ಫರ್ಮ್ ಆದ್ಮೇಲೆನೆ ಒಳಗಡೆ ಕರೀತಾ ಇದ್ಲು ಅಂತಾರೆ. ರಾಮಕೃಷ್ಣ ಮಾತೆಲ್ಲ ನೋಟ್ ಮಾಡ್ಕೊಂಡ ಪೊಲೀಸರು, ನೀವು ದುಬೈಯಲ್ಲೇ ಇರೋದಲ್ವಾ? ವಿಶಾಲ ಅಪ್ಪ ಅಮ್ಮ ಮನೆ ಇಲ್ಲೇ ಇದೆ, ಅದು ತುಂಬಾ ಚೆನ್ನಾಗಿದೆ, ತುಂಬಾ ದೊಡ್ಡದಿದೆ. ಹಾಗಿದ್ರು ಉಡುಪಿಯಲ್ಲಿ ಇಷ್ಟೊಂದು ಭವ್ಯವಾದ ಅಪಾರ್ಟ್ಮೆಂಟ್ನಲ್ಲಿ ಯಾಕೆ ಫ್ಲ್ಯಾಟ್ ತಗೊಂಡ್ರಿ ಅಂತ ಕ್ಯಾಶುವಲ್ ಆಗಿ ಕೇಳ್ತಾರೆ. ಯಾವಾಗ ಪೊಲೀಸರು ಈ ಪ್ರಶ್ನೆ ಕೇಳ್ತಾರೋ ರಾಮಕೃಷ್ಣ ತಡವರಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸರಿಯಾದ ಉತ್ತರ ಕೊಡಲ್ಲ. ಸರಿ ಅಂತ ಪೊಲೀಸರು ನೀವೀಗ ಹೋಗಿ, ಆದ್ರೆ ಈ ಕೇಸ್ ಮುಗಿಯೋ ತನಕ ದೇಶ ಬಿಟ್ಟು ಹೋಗಬೇಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಆಗ್ಲೂ ಪೊಲೀಸರಿಗೆ ಇವ್ರ ಮೇಲೆ ಡೌಟ್ ಬರಲ್ಲ. ಎಷ್ಟೇ ತನಿಖೆ ಮಾಡಿದ್ರೂ ಏನೂ ಕ್ಲೂ ಸಿಗಲ್ಲ. ಒಂದಿನ I G P Praveen Sood ಅವರು ಸ್ಟೇಷನ್ನಲ್ಲಿ ಕೂತು ಕೇಸ್ ಬಗ್ಗೆ ಯೋಚಿಸ್ತಾ ಇರ್ತಾರೆ. ಕಾನ್ಸ್ಟೇಬಲ್ ಟೀ ತಂದು ಕೊಡ್ತಾರೆ. ಅದನ್ನ ಕುಡಿತಾ vishala ganiga ಫೈಲ್ ನೋಡ್ತಾ ಇರ್ತಾರೆ. ಆ ಫೈಲಲ್ಲಿದ್ದ ಕೆಲ ಫೋಟೋಗಳ ಮೇಲೆ ಕಣ್ಣು ಹೋಗುತ್ತೆ. ಅದನ್ನ ನೋಡಿದ ಕೂಡಲೇ ಪ್ರವೀಣ್ ಸೂದ್ ಕಣ್ಣು ಅರಳಿಬಿಡುತ್ತೆ. ಇದು ಕಳ್ಳರು ಮಾಡಿರೋ ಕೊಲೆಯಲ್ಲ, ಪಕ್ಕಾ ಇದೊಂದು ಪ್ರೀ ಪ್ಲಾನ್ಡ್ ಹತ್ಯೆ ಅನ್ನೋದು ಅವರ ತಲೆಗೆ ಬಂದಿತ್ತು. ಯಾಕಂದ್ರೆ ಸೀನ್ ಆಫ್ ಕ್ರೈಮ್ನ ಆ ಫೋಟೋದಲ್ಲಿ ಎರಡು ಟೀ ಕಪ್ಗಳು ಟೇಬಲ್ ಮೇಲಿದ್ವು. ಅದು ಖಾಲಿ ಕಪ್ಗಳು. ಅಂದ್ರೆ ಇಲ್ಲಿ ಇಬ್ಬರು ಟೀ ಅಥವಾ ಕಾಫಿ ಕುಡಿದು ಕಪ್ ಅಲ್ಲೇ ಇಟ್ಟಿದ್ರು. ತಕ್ಷಣ ತಮ್ಮ ಟೀಮ್ನ ಅಲರ್ಟ್ ಮಾಡ್ತಾರೆ. ಸಿ, ವಿಶಾಲ ಮನೆಯಲ್ಲಿದ್ದಾಗ ಯಾರೋ ಅವಳಿಗೆ ಪರಿಚಯದವರು ಮನೆಗೆ ಬಂದಿದ್ದಾರೆ. ಒಬ್ರು ಅಥವಾ ಇಬ್ರು ಬಂದಿರಬೇಕು. ಅವರಿಗೆ ವಿಶಾಲ ಟೀ ಕೊಟ್ಟಿರಬಹುದು. ಒಂದ್ ಕಪ್ಪಲ್ಲಿ ತಾನೂ ಕುಡ್ದಿರ್ಬೇಕು. ಇಲ್ಲ ಇಬ್ರು ಮನೆಗೆ ಬಂದಿರೋ ಸಾಧ್ಯತೆ ಕೂಡ ಇರುತ್ತೆ. ಇದು ವ್ಯವಸ್ಥಿತ ಕೊಲೆ ಅಲ್ಲ, ಬದಲಿಗೆ ಕಳ್ಳರು ಮಾಡಿದ್ದಾರೆ ಅನ್ನೋದನ್ನ ಬಿಂಬಿಸಲು ಆಕೆಯ ಮೈ ಮೇಲಿದ್ದ ಚಿನ್ನಾಭರಣಗಳನ್ನ ದೋಚಿ ಪರಾರಿಯಾಗಿರಬಹುದು ಅಂತ ತಮ್ಮ ಟೀಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಲ್ಲಿವರೆಗೆ ಈ ಆಯಾಮದಲ್ಲಿ ಪೊಲೀಸರು ಯೋಚನೆ ಮಾಡಿರಲಿಲ್ಲ.
ತಕ್ಷಣ ಪೊಲೀಸರು ವಿಶಾಲ ಮೊಬೈಲ್ ನಂಬರ್ನ C D R report study ಮಾಡ್ತಾರೆ. ಆ ದಿನ ಅವಳಿಗೆ ಯಾರ್ಯಾರು ಫೋನ್ ಮಾಡಿದ್ದಾರೆ, ಎಷ್ಟು ಗಂಟೆಗೆ ಫೋನ್ ಮಾಡಿದ್ದಾರೆ ಎಲ್ಲ ಡೀಟೇಲ್ ಆಗಿ ನೋಡ್ತಾರೆ. ಕೊಲೆಯಾದ ದಿನ ಗಂಡ ರಾಮಕೃಷ್ಣ ವಿಶಾಲಾಗೆ ಫೋನ್ ಮಾಡಿ ಮಾತಾಡಿದ್ರು. ಬಟ್ ಅದರಲ್ಲಿ ಅಸಹಜ ಅನಿಸೋದೇನೂ ಕಾಣಿಸಲ್ಲ. ಆದರೂ ರಾಮಕೃಷ್ಣರನ್ನ ಮತ್ತೆ ವಿಚಾರಣೆಗೆ ಕರೀತಾರೆ. ಆಗ ರಾಮಕೃಷ್ಣ, ಏನ್ ಸರ್ ನೀವು, ನನ್ನ ಹೆಂಡತಿ ಕೊಲೆ ಆಗಿದ್ದಾಳೆ, ನಾನಾಗ ಇಲ್ಲಿ ಇರಲೇ ಇಲ್ಲ, ಅವಳ ಅಂತ್ಯ ಸಂಸ್ಕಾರಕ್ಕೆ ಅಂತ ನಾನು ಬಂದರೆ ನನ್ನ ಮೇಲೇನೆ ಅನುಮಾನ ಪಡ್ತೀರಲ್ಲ ಅಂತ ಹೇಳ್ತಾರೆ. ಆಗ ಪೊಲೀಸರು don't worry, ಇದು ಜಸ್ಟ್ ಕ್ಯಾಶುವಲ್ ಎನ್ಕ್ವೈರಿ ಅಷ್ಟೇ ಅಂತಾರೆ. ವಿಶಾಲ ಕೊಲೆಯಾದ ದಿನ ನೀವು ಅವಳಿಗೆ ಫೋನ್ ಮಾಡಿದ್ರಿ ಅಲ್ವಾ, ಏನ್ ಮಾತಾಡಿದ್ರಿ, ಅವಳೇನಾದ್ರೂ ಡೌಟ್ಫುಲ್ ಆಗಿ ಮಾತಾಡಿದ್ಲಾ ಅಂತ ಕೇಳ್ತಾರೆ. ಈ ಮಾತು ಕೇಳಿ ರಾಮಕೃಷ್ಣ ತಬ್ಬಿಬ್ಬಾಗ್ಬಿಟ್ಟಿದ್ದ. ಆ ಗಾಬರಿಯಲ್ಲೇ ನಿಮ್ಗೆ ಇದೆಲ್ಲ ಹೇಗ್ ಗೊತ್ತಾಯ್ತು ಅಂದ್ಬಿಡ್ತಾನೆ. ಆಗ ಪೊಲೀಸರು ಸುಮ್ಮನೆ ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋ ಹಾಗೆ ಆ ದಿನ ನೀವು ವಿಶಾಲಾಗೆ ಫೋನ್ ಮಾಡಿದ್ದು, ಏನೇನ್ ಮಾತಾಡಿದ್ರಿ ಅನ್ನೋದು ಎಲ್ಲ ಗೊತ್ತಾಗಿದೆ ನಮಗೆ, ನೀವಾಗೆ ಒಪ್ಕೊಂಡು ಅಪ್ರೂವರ್ ಆದ್ರೆ ಸರಿ ಇರುತ್ತೆ, ನೋಡಿ ಏನ್ ಮಾಡ್ತೀರಾ ಅಂತಾರೆ. ಅಷ್ಟರಲ್ಲಾಗ್ಲೇ ಪೊಲೀಸರ ಧ್ವನಿ ಗಡುಸಾಗಿತ್ತು. ಆಗ ರಾಮಕೃಷ್ಣ ಅದು ಹೇಗೆ ಸಾಧ್ಯ, ಅವಳ ಫೋನ್ ಯಾರಾದರೂ ರೆಕಾರ್ಡ್ ಮಾಡಿದ್ರಾ ಅಂತ ಪೊಲೀಸರಿಗೆ ಕೇಳ್ತಾರೆ. ಆಗ ಪೊಲೀಸರು ರೆಕಾರ್ಡ್ ನಾವು ಮಾಡಿರೋದಲ್ಲ, ನಿಮ್ಮ ಹೆಂಡತಿ ವಿಶಾಲ ನೀವು ಮಾತಾಡಿರೋದೆಲ್ಲ ರೆಕಾರ್ಡ್ ಮಾಡಿದ್ರು, ಅದು ನಮ್ಮ ಹತ್ರ ಇದೆ ಅಂತಾರೆ. ಪೊಲೀಸರ ಮಾತು ಕೇಳಿ ರಾಮಕೃಷ್ಣ ಗಾಬರಿ ಪಟ್ಕೊಂಡು ಕೂತ್ಕೊಬಿಟ್ಟಿದ್ದ. ನಿಜ ಹೇಳ್ತೀಯಾ ಇಲ್ಲ ಏರೋಪ್ಲೇನ್ ಹತ್ತಿಸ್ಬೇಕಾ ಅಂತ ಖಡಕ್ ಆವಾಜ್ ಹಾಕ್ತಾರೆ. ಇನ್ನೂ ನನ್ನ ಆಟ ನಡೆಯಲ್ಲ ಅಂತ ತಾನು ಮಾಡಿದ್ದ ಅಪರಾಧವನ್ನ ಒಪ್ಕೊಂಡ ಅಂತ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಹೇಳಿದ್ದಾರೆ. ರಾಮಕೃಷ್ಣ ದುಬೈಯಲ್ಲಿ ಇದ್ಕೊಂಡೆ ಹೆಂಡತಿ ಕೊಲೆಗೆ ಐದು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟಿದ್ದೆ ಅಂತ ಪೊಲೀಸರಿಗೆ ಹೇಳ್ತಾನೆ. ಇವನ ಮಾತು ಕೇಳಿ ಪೊಲೀಸರಿಗೆ ನಂಬೋಕ್ಕಾಗಲ್ಲ. ಉತ್ತರ ಪ್ರದೇಶದ ಗೋರಖ್ಪುರ್ನ ಸ್ವಾಮಿನಾಥ್ ನಿಷಾದ್ ದುಬೈಯಲ್ಲಿ ನಮ್ಮ ಕಂಪ್ನಿಯಲ್ಲೇ ಕೆಲಸ ಮಾಡ್ತಿದ್ದ. ನನಗೆ ಅವನ ಮೇಲೆ ತುಂಬ ನಂಬಿಕೆ ಇತ್ತು. ಹೀಗೆ ಒಮ್ಮೆ ಮಾತಾಡ್ತಾ ಇರುವಾಗ ನಾನು ಇಂಡಿಯಾದಲ್ಲಿ ಯಾರೋ ಒಬ್ಬರನ್ನ ಕೊಲೆ ಮಾಡಿಸ್ಬೇಕು, ನಿನ್ಗ್ಯಾರಾದರೂ ಸುಪಾರಿ ಕಿಲ್ಲರ್ ಗೊತ್ತಾ ಅಂತ ಕೇಳಿದ್ದೆ. ಆಗ ಸ್ವಾಮಿನಾಥ್ ನಿಷಾದ್ ನನ್ನಿಂದ ಎಲ್ಲ ಡೀಟೇಲ್ ತಿಳ್ಕೊಂಡ. ನನಗೆ ಐದು ಲಕ್ಷ ರೂಪಾಯಿ ಕೊಡು, ನಿನ್ನ ಕೆಲಸ ಮಾಡ್ಕೊಡ್ತೀನಿ ಅಂದಿದ್ದ. ದುಬೈನಲ್ಲಿ ಸ್ವಾಮಿನಾಥ್ನ ಪ್ರಾಜೆಕ್ಟ್ ಮುಗಿಯೋದ್ರಲ್ಲಿತ್ತು. ಹೀಗಾಗಿ ಅವನು ರಿಟರ್ನ್ ಭಾರತಕ್ಕೆ ಬರೋ ಪ್ಲಾನ್ ಮಾಡ್ಕೊಂಡಿದ್ದ. ಅವನಿಗೆ ಐದು ಲಕ್ಷ ಸುಪಾರಿ ಕೊಟ್ಟು ಸಾಯಿಸ್ದೆ ಅಂತ ಪೊಲೀಸರಿಗೆ ಹೇಳಿದ್ದಾನಂತೆ. ಸರಿ, ಹೆಂಡ್ತಿನ ಯಾಕೆ ಸಾಯಿಸ್ದೆ ಹೇಳು ಅಂತಾರೆ. ಆಗ ಅವನು ಹೇಳಿದ್ದ ರೀಸನ್ ಕೇಳಿ ಪೊಲೀಸರೇ ಶಾಕ್ ಆಗಿದ್ರು. ಸರ್, ಅದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದು. ನಾನು ಹೆಂಡತಿ ಮಗಳ ಜೊತೆ ಭಾರತಕ್ಕೆ ಬಂದಿದ್ದೆ. ಮಗಳು ಹುಟ್ಟಿದ ನಂತರ ನಮ್ಮಿಬ್ಬರ ಮಧ್ಯೆ ಯಾವಾಗಲೂ ಜಗಳ ಆಗ್ತಿತ್ತು, ತುಂಬ ಕಿರಿಕಿರಿ ಆಗ್ತಿತ್ತು. ಚಿಕ್ಕ ಪುಟ್ಟ ವಿಷಯಕ್ಕೂ ಜಗಳ ಮಾಡ್ತಾ ಇದ್ಲು. ವಿಶಾಲಗೆ ದುಬೈ ಇಷ್ಟ ಆಗ್ತಾ ಇರಲಿಲ್ಲ, ಅವಳು ಭಾರತದಲ್ಲೇ ಇರಬೇಕು ಅಂದ್ಕೊಂಡಿದ್ಲು. ಆದರೆ ನನಗೆ ದುಬೈಯಲ್ಲಿ ಒಳ್ಳೆ ಕೆಲಸ ಇತ್ತು, ಮನೆ ಇತ್ತು, ಇಲ್ಲಿ ಬಂದು ನಾನು ಏನು ಮಾಡಲಿ, ಅದಕ್ಕೆ ನಾನು ಈಗಲೇ ಭಾರತದಲ್ಲಿ ಸೆಟ್ಲ್ ಆಗೋದು ಬೇಡ ಅಂತಿದ್ದೆ. ಇದೇ ವಿಚಾರಕ್ಕೆ ಡೈಲಿ ಜಗಳ ಆಗ್ತಿತ್ತು. ಬಹುಶಃ ಅವಳಿಗೆ ಇಂಡಿಯಾದಲ್ಲಿ ಯಾರ ಜೊತೆಗಾದರೂ ಅಫೇರ್ ಇರಬಹುದು ಅಂತ ನನಗೆ ಅವಳ ಮೇಲೆ ಡೌಟ್ ಇತ್ತು.
ಯಾಕಂದ್ರೆ ಅವಳು ಯಾರ ಜೊತೆಗೋ ಪ್ರತಿದಿನ ಗಂಟೆಗಟ್ಟಲೆ ಮಾತಾಡ್ತಾ ಇದ್ಲು. ನನ್ನ ಮುಂದೆನೆ ವಿಶಾಲಾಗೆ ಫೋನ್ ಬರ್ತಿತ್ತು. ಆಗ ಅವಳು ಫೋನ್ ತಗೊಂಡು ರೂಮ್ಗೆ ಹೋಗ್ಬಿಡ್ತಿದ್ಲು. ಗಂಟೆಗಟ್ಟಲೆ ಹೊರಗಡೆ ಬರ್ತಾ ಇರಲಿಲ್ಲ. ನನಗೆ ಅವಳ ಮೇಲೆ ಅನುಮಾನ ಬಂದು ಒಂದೆರಡು ಸಲ ಕೇಳಿದೆ. ಆದರೆ ಅವಳು ಏನೂ ಹೇಳಲಿಲ್ಲ. ಅವಳು ಇಂಡಿಯಾಗೆ ಬಂದ ಮೇಲೆ ನಾನು ವಾಪಸ್ ದುಬೈಗೆ ಬರಲ್ಲ ಅಂದಿದ್ಲು. ಆಗ ಅವಳ ಮೇಲೆ ಸಂಶಯ ಜಾಸ್ತಿ ಆಯಿತು. ನಾನು ವಿಶಾಲ ಮೇಲೆ ಜೀವನೇ ಇಟ್ಕೊಂಡಿದ್ದೆ. ಅವಳು ನನ್ನಿಂದ ದೂರ ಆಗೋ ಬಗ್ಗೆ ನಾನು ಯೋಚನೆ ಕೂಡ ಮಾಡೋಕ್ಕಾಗಲಿಲ್ಲ ಸರ್ ಅಂತಾನೆ. ಅವಳಿಗೋಸ್ಕರ ಅಂತಾನೆ ಬ್ರಹ್ಮಾವರದ ಕುಮ್ರಗೋಡುವಿನಲ್ಲಿ ಒಂದು ಫ್ಲ್ಯಾಟ್ ತಗೊಂಡೆ. ನಾವಿಬ್ಬರೂ ಸೇರಿ ಮನೆ ಡೆಕೋರೇಟ್ ಮಾಡಿದ್ವಿ. ನಾವಿಬ್ಬರೂ ತುಂಬ ಸಂತೋಷದಿಂದಾನೇ ಇದ್ವಿ. ಆದರೆ ಆಸ್ತಿ ವಿಚಾರಕ್ಕೆ ನಮ್ಮಿಬ್ಬರ ಮಧ್ಯೆ ಆವಾಗವಾಗ ಜಗಳ ಆಗ್ತಿತ್ತು ಅಂದಿದ್ದ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹೆಂಡತಿ ಮಗಳನ್ನ ಕರ್ಕೊಂಡು ಭಾರತಕ್ಕೆ ಬಂದೆ. ಸ್ವಲ್ಪ ದಿನ ನಮ್ಮ ಫ್ಲ್ಯಾಟಲ್ಲೇ ಇದ್ವಿ. ಆದರೆ ರಿಟರ್ನ್ ಬಂದಮೇಲೆ ವಿಶಾಲ ಚೇಂಜ್ ಆಗೋಗಿದ್ಲು. ಪದೇ ಪದೇ ನಾನು ರಿಟರ್ನ್ ಹೋಗಬೇಕು ಅಂತ ಹಠ ಮಾಡ್ತಿದ್ಲು. ಅದಕ್ಕೆ ಜುಲೈ ಎರಡಕ್ಕೆ ಮತ್ತೆ ಭಾರತಕ್ಕೆ ಬಂದೆ. ಅದಾಗಲೇ ನನಗೆ ಅವಳ ಮೇಲೆ ಅನುಮಾನ ಮತ್ತು ಕೋಪ ಜಾಸ್ತಿ ಆಗಿತ್ತು. ಅದೇ ಟೈಮಲ್ಲಿ ಸ್ವಾಮಿನಾಥ್ ನಿಷಾದ್ನ ಕಾಂಟ್ಯಾಕ್ಟ್ ಮಾಡಿದೆ. ಆಗ ಅವನು ಗೋರಖ್ಪುರ್ನಲ್ಲಿದ್ದ. ಅವನಿಗೆ ಫೋನ್ ಮಾಡಿ ಉಡುಪಿಗೆ ಕರೆಸ್ಕೊಂಡೆ. ಅವನಿಗೆ ನಾನೇ ಒಂದು ಹೋಟೆಲಲ್ಲಿ ರೂಮ್ ಮಾಡಿಕೊಟ್ಟೆ. ಒಂದ್ಸಲ ಅವನನ್ನು ನನ್ನ ಮನೆಗೆ ಕರ್ಕೊಂಡು ಹೋಗಿದ್ದೆ. ವಿಶಾಲಾಗೆ ಇವನು ನನ್ನ ಫ್ರೆಂಡ್ ಅಂತ ಪರಿಚಯ ಮಾಡಿಸಿದ್ದೆ. ನಾನು ದುಬೈನಲ್ಲಿದ್ದಾಗ ನಿನಗೇನಾದರೂ ಬೇಕಿದ್ರೆ ಇವನಿಗೆ ಹೇಳು, ನಿನಗೆ ಹೆಲ್ಪ್ ಮಾಡ್ತಾನೆ ಅಂತ ಹೇಳಿದ್ದೆ. ಅದಾದ ನಂತರ ನಾನು ದುಬೈಗೆ ರಿಟರ್ನ್ ಹೋಗ್ಬಿಟ್ಟೆ. ಜುಲೈ ಎರಡಕ್ಕೆ ಭಾರತಕ್ಕೆ ಬಂದಾಗ ಫ್ಲ್ಯಾಟ್ ಕೀ ಅವನ ಹತ್ರನೇ ಇತ್ತು. ವಿಶಾಲ ಈ ಫ್ಲ್ಯಾಟಲ್ಲಿ ಜಾಸ್ತಿ ಇರ್ತಾ ಇರಲಿಲ್ಲ, ಅಪ್ಪ ಅಮ್ಮನ ಜೊತೆನೇ ಇರ್ತಾ ಇದ್ಲು. ವಿಶಾಲಳನ್ನ ಹೇಗೆ ಕೊಲ್ಲಬೇಕು, ಯಾವಾಗ ಕೊಲ್ಲಬೇಕು, ಎಷ್ಟು ಗಂಟೆಗೆ ಕೊಲ್ಲಬೇಕು ಅಂತೆಲ್ಲ ಇದೇ ಫ್ಲ್ಯಾಟಲ್ಲಿ ಕೂತ್ಕೊಂಡೇ ಪ್ಲಾನ್ ಮಾಡಿದ್ದು ಅಂತ ಪೊಲೀಸರಿಗೆ ಹೇಳಿದ್ದ. ಕೊಲೆಯಾದ ದಿನ ನಾನು ದುಬೈನಿಂದ ವಿಶಾಲಾಗೆ ಫೋನ್ ಮಾಡಿದ್ದೆ. ನನ್ನ ಫ್ರೆಂಡ್ ಸ್ವಾಮಿನಾಥ್ ಒಂದು ಗಿಫ್ಟ್ ತಗೊಂಡು ಮನೆಗೆ ಬರ್ತಾ ಇದ್ದಾನೆ, ನೀನು ರಿಸೀವ್ ಮಾಡ್ಕೊ ಅಂದಿದ್ದೆ. ಆಗ ಮಧ್ಯಾಹ್ನದ ಹೊತ್ತು. ಅವತ್ತು ವಿಶಾಲ ಆಟೋದಲ್ಲಿ ಕೂತ್ಕೊಂಡು ಬ್ಯಾಂಕ್ಗೆ ಹೋಗ್ತಾ ಇದ್ಲು. ಆದರೆ ನಾನು ಹೇಳಿದ ಹಾಗೆ ಬ್ಯಾಂಕ್ನ ಲಾಕರ್ನಲ್ಲಿದ್ದ ಚಿನ್ನ ಹಣ ಡ್ರಾ ಮಾಡಿಕೊಂಡು ಅದೇ ಆಟೋದಲ್ಲಿ ಫ್ಲ್ಯಾಟ್ಗೆ ಬಂದಿದ್ಲು. ಸ್ವಲ್ಪ ಹೊತ್ತಿನ ನಂತರ ಸ್ವಾಮಿನಾಥ್ ತನ್ನ ಇನ್ನೊಬ್ಬ ಫ್ರೆಂಡ್ ಧರ್ಮೇಂದ್ರ ಕುಮಾರ್ ಸುಹಾನಿ ಜೊತೆ ನಮ್ಮ ಮನೆಗೆ ಹೋದ. ಗಂಡನ ಫ್ರೆಂಡ್ಸ್ ಅಲ್ವಾ ಅಂತ ವಿಶಾಲ ಅವರಿಗೆ ಟೀ ಮಾಡಿಕೊಟ್ಲು. ಸ್ವಾಮಿನಾಥ್ ನನ್ನ ಮೊಬೈಲ್ ಚಾರ್ಜ್ ಕಡಿಮೆ ಇದೆ, ಸ್ವಲ್ಪ ಚಾರ್ಜರ್ ಕೊಡ್ತೀರಾ ಅಂತ ವಿಶಾಲ ಚಾರ್ಜರ್ ಇಸ್ಕೊಂಡ. ವಿಶಾಲ ಅವನ ಮೊಬೈಲ್ ಇಸ್ಕೊಂಡು ಚಾರ್ಜ್ಗೆ ಹಾಕಿದ್ಲು. ಟೀ ಕುಡ್ಕೊಂಡು ಹೊರಡ್ತೀವಿ ಅಂತ ಹೇಳಿ ಎದ್ದು ಬಾಗಿಲು ಹತ್ರ ಬಂದಾಗ ವಿಶಾಲ ಬಾಗಿಲು ಮುಚ್ಚೋಕೆ ಹತ್ರ ಬಂದಿದ್ಲು. ಆಗ ಅವಳನ್ನ ಇಬ್ರು ಜೋರಾಗಿ ಹಿಡ್ಕೊಬಿಟ್ರು. ಸ್ವಾಮಿನಾಥ್ ಅವಳ ಮೊಬೈಲ್ ಚಾರ್ಜರ್ ವೈರ್ ಕಿತ್ಕೊಂಡು ವಿಶಾಲ ಕುತ್ತಿಗೆಗೆ ಬಿಗಿದು ಬಿಟ್ಟ. ಸ್ವಲ್ಪ ಹೊತ್ತಲ್ಲೇ ವಿಶಾಲ ಸತ್ತೋದ್ಲು ಅಂತ ರಾಮಕೃಷ್ಣ ಪೊಲೀಸರಿಗೆ ಕೊಟ್ಟ ಸ್ಟೇಟ್ಮೆಂಟ್ನಲ್ಲಿ ಹೇಳಿದ್ದ. ಜುಲೈ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಈತನನ್ನ ಅರೆಸ್ಟ್ ಮಾಡಲಾಯಿತು. ಆದರೆ ಈ ಸ್ವಾಮಿನಾಥ್ ತುಂಬಾ ಚಾಲಾಕಿಯಾಗಿದ್ದ. ಮೂರು ವರ್ಷದ ತನಕ ಪೊಲೀಸರಿಗೆ ಸಿಗದೆ ಚಳ್ಳೆಹಣ್ಣು ತಿನ್ನಿಸಿದ್ದ. ನಂತರ ಪೊಲೀಸರಿಗೆ ಸಿಕ್ಕಾಕೊಂಡಿದ್ದ. ಕೊಲೆಗೆ ಸಾಥ್ ಕೊಟ್ಟಿದ್ದ ಇನ್ನೊಬ್ಬ ಆರೋಪಿ ಉತ್ತರ ಪ್ರದೇಶದ ಗೋರಖ್ಪುರ್ ನಿವಾಸಿ ಇಪ್ಪತ್ತೊಂದು ವರ್ಷದ ರೋಹಿತ್ ರಾಣಾ ಪ್ರತಾಪ್ ನಿಷಾದ್ ಉರ್ಫ್ ಸೋನು ನೇಪಾಳ ಗಡಿಯ ಮಹಾರಾಜ್ ಗಂಜ್ನಲ್ಲಿ ತಲೆಮರೆಸಿಕೊಂಡಿದ್ದ.
ಅಲ್ಲಿರುವ ಸಾಧುಗಳ ಜೊತೆ ತಾನಿದ್ರೆ ಪೊಲೀಸರಿಂದ ಬಚಾವ್ ಆಗಬಹುದು ಅಂದ್ಕೊಂಡಿದ್ದ. ಸ್ವಲ್ಪ ದಿನ ಅಲ್ಲಿದ್ದು ಆಮೇಲೆ ಗೋವಾಗೆ ಹಾರಿದ್ದ. ಆದರೆ ಬ್ರಹ್ಮಾವರ ಪೊಲೀಸರು ಗೋವಾಗೆ ಹೋದಾಗ ಅಲ್ಲಿಂದ ಎಸ್ಕೇಪ್ ಆಗಿ ಗೋರಖ್ಪುರ್ಗೆ ಬಂದಿದ್ದ. ಇವನು ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ, ಅದಕ್ಕೆ ಮೊಬೈಲ್ ಲೊಕೇಶನ್ ಟ್ರೇಸ್ ಮಾಡೋಕೆ ಆಗ್ತಾ ಇರಲಿಲ್ಲ. ಕೊನೆಗೆ ಬ್ರಹ್ಮಾವರ ಪೊಲೀಸರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವನನ್ನು ಅರೆಸ್ಟ್ ಮಾಡಿದ್ರು. ಇನ್ನು ಇದೇ ಕೊಲೆ ಕೇಸ್ನಲ್ಲಿ ನಾಲ್ಕನೇ ಆರೋಪಿಯಾಗಿದ್ದ ಧರ್ಮೇಂದ್ರ ಕುಮಾರ್ ಸುಹಾನಿ ಮೂರು ವರ್ಷಗಳಿಂದ ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ. ಇವನನ್ನ ಲಕ್ನೋ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬ್ರಹ್ಮಾವರ ಪೊಲೀಸರು ಹೆಡೆಮುರಿ ಕಟ್ಟಿದ್ರು. ವಿಶಾಲ ಕುಟುಂಬದವರು ರಾಮಕೃಷ್ಣ ಮೇಲೆ ಆರೋಪ ಮಾಡಿದ್ದಾರೆ. ಇವನಿಗೆ ದುಬೈಯಲ್ಲಿ ಬೇರೊಬ್ಬ ಮಹಿಳೆ ಜೊತೆ ಅಫೇರ್ ಇತ್ತು. ವಿಶಾಲಾಗೆ ಇದು ಗೊತ್ತಾಗಿತ್ತು. ಅದಕ್ಕೆ ವಿಶಾಲ ಜೊತೆ ಯಾವಾಗಲೂ ಕಿರಿಕ್ ಮಾಡ್ತಾ ಇದ್ದ. ತಾನು ಬೇರೆ ಮದುವೆಯಾಗೋಕೆ ತಮ್ಮ ಮಗಳನ್ನ ಸಾಯಿಸ್ಬಿಟ್ಟ ಅಂತ ಆರೋಪಿಸಿದ್ದಾರೆ. ಸದ್ಯ ಮುಖ್ಯ ಆರೋಪಿ ರಾಮಕೃಷ್ಣ ಸೇರಿದಂತೆ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ರು. ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಇದೇ ಫೆಬ್ರವರಿ ಹದಿಮೂರಕ್ಕೆ ರಾಮಕೃಷ್ಣಗೆ ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಈ ಕೇಸ್ಗೆ ಸಂಬಂಧಿಸಿದಂತೆ ತೊಂಬತ್ತೆರಡು ಸಾಕ್ಷಿಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಕಳೆದ ಮೂರುವರೆ ವರ್ಷಗಳಿಂದ ಪ್ರಾಸಿಕ್ಯೂಷನ್ ಕೇವಲ ಆರು ಸಾಕ್ಷಿಗಳನ್ನ ಮಾತ್ರ ವಿಚಾರಣೆ ಮಾಡಿದ್ದಾರೆ. ಈ ಕೇಸ್ ಬೇಗ ಮುಗಿಯೋ ಲಕ್ಷಣಗಳಿಲ್ಲ. ಇಲ್ಲಿವರೆಗೂ ರಾಮಕೃಷ್ಣ ಜೈಲಲ್ಲಿ ಕಳೆದಿದ್ದಾನೆ. ಈತನಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ತನಿಖೆಗೆ ಈತ ಎಲ್ಲಾ ರೀತಿಯಲ್ಲೂ ಸಹಕಾರ ನೀಡ್ತಿದ್ದಾನೆ. ಹಾಗಾಗಿ ಇವನಿಗೆ ಬೇಲ್ ಕೊಡಬೇಕು ಅಂತ ರಾಮಕೃಷ್ಣ ಪರ ವಕೀಲರು ವಾದಿಸಿದ್ರು. ಇವರ ಮನವಿ ಪರಿಗಣಿಸಿದ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ರಾಮಕೃಷ್ಣಗೆ ಕೆಲವು ಷರತ್ತು ವಿಧಿಸಿ ಬೇಲ್ ನೀಡಿದ್ದಾರೆ. ನಿಜಕ್ಕೂ ರಾಮಕೃಷ್ಣ ಸುಪಾರಿ ಕೊಟ್ಟು ತನ್ನ ಹೆಂಡತಿಯನ್ನೇ ಕೊಲೆ ಮಾಡಿಸಿದ್ನಾ? ಈ ಕೇಸಲ್ಲಿ ಏನ್ ತೀರ್ಪು ಬರುತ್ತೆ ಅನ್ನೋದನ್ನ ನಿಮಗೆ ತಿಳಿಸ್ತೀವಿ. ಈ ಕೇಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ.